ಪ್ರತಿಷ್ಠಿತ ಚಿನ್ನಾಭರಣ ಮಳಿಗೆಯಾದ ಮಡಿಕೇರಿಯ ಮುಳಿಯ ಜ್ಯುವೆಲ್ಲರ್ಸ್ನಲ್ಲಿ ಶನಿವಾರದಿಂದ ಆ್ಯಂಟಿಕ್ ಅಂಡ್ ಬ್ಯಾಂಗಲ್ ಫೆಸ್ಟ್ ಆರಂಭವಾಗಿದೆ. ಅಪೂರ್ವ ವಿನ್ಯಾಸ ಮತ್ತು ಆಕರ್ಷಕ ಶೈಲಿಯ ಆಭರಣಗಳು, ಬಳೆಯ ಪ್ರದರ್ಶನ ಮತ್ತು ಮಾರಾಟ ಗ್ರಾಹಕರನ್ನು ಆಕರ್ಷಿಸುತ್ತಿದೆ. ಕನಿಷ್ಠ ತೂಕದಿಂದ ಆರಂಭವಾಗಿ ಐವತ್ತು ಗ್ರಾಮಿನ ಆಕರ್ಷಕ ಆಭರಣಗಳು ಪ್ರದರ್ಶನದಲ್ಲಿದೆ. ಫೆಬ್ರವರಿ ಹದಿನೆಂಟರವರೆಗೆ ನಡೆಯಲಿರುವ ಆಂಟಿಕ್ ಅಂಡ್ ಬ್ಯಾಂಗಲ್ ಫೆಸ್ಟ್ಗೆ ಇನ್ನರ್ವಿಲ್ ನಿರ್ಗಮಿತ ಅಧ್ಯಕ್ಷೆ ಸಫಾಲಿ ರೈ ಶನಿವಾರ ವಿದ್ಯುಕ್ತ ಚಾಲನೆ ನೀಡಿದರು.
ಮತ್ತು ಇವತ್ತಿಂದು ಆ್ಯಂಟಿಕ್ ಮತ್ತು ಬ್ಯಾಂಗಲ್ ಫೆಸ್ಟ್ ಇದು ತುಂಬ ಅತ್ಯಂತ ಒಳ್ಳೆಯ ಆ, ಕಾರ್ಯಕ್ರಮ. ನಾನು ಏನು ಕೊಡಗಿನ ಜನರಿಗೆ ಎಲ್ಲರೂ ಇಲ್ಲಿ ಬಂದು ಈ ಇಂಥ ಕಾರ್ಯಕ್ರಮನ ಭಾಗವಹಿಸಿ ಆ, ಚಿನ್ನವನ್ನು ನೋಡಿ ನಿಮಗೆ ಖುಷಿಯಾದರೆ ತಗೊಳ್ಳಿ ಅಂತ ನಾನು ಹೇಳ್ ಹೇಳ್ತಾ ಇದ್ದೀನಿ. ಇದರ ಜೊತೆ ಒಂದು ನನ್ನ ಸಣ್ಣ ಕೋರಿಕೆಯನ್ನು, ಸಲಹೆನ ಏನೋ ನೀವು ತಗೋಬಹುದು. ಆ, ಈಗಿನ ರೇಟ್ ತುಂಬ ದುಬಾರಿಯಾಗಿದೆ. ಹಾಗಾಗಿ ಕಡಿಮೆ ಚಿನ್ನದಲ್ಲಿ ಮಾಡುವಂಥ ಆಭರಣಗಳನ್ನು ಏನಾದರೂ ನಿಮಗೆ ಮಾಡಲು ಆಗುತ್ತಂತಾದರೆ ಅದರ ಒಂದು ಪ್ರದರ್ಶನ ಅಥವಾ ಒಂದು ಮೇಳ ಏನಾದರೂ ಮಾಡಿ. ಯಾಕೆಂದರೆ ಈಗಿನ ಜನ್ರೇಷನ್ ಸ್ವಲ್ಪ ಕಡಿಮೆ ಚಿನ್ನವನ್ನು ಹಾಕೊಳ್ತೀವಿ ಅಂತ ಹೇಳ್ತಾರೆ ಹೊರತು ಇಂಥ ಗ್ರ್ಯಾಂಡನ್ನು ಸ್ವಲ್ಪ ಇದು ಮಾಡ್ತಾರೆ. ಹಾಗಾಗಿ ನೀವು ಅಂತ ಏನಾದರೂ ಪ್ರದರ್ಶನ ಏನಾದರೂ ಮಾಡುವಂಥದ್ದಾದರೆ ನನ್ನೊಂದು ಸಲಹೆನ, ಕೋರಿಕೆನೇನೋ ಆ ಥರ ನೀವು ತಗೋಬಹುದು.
ಪ್ರತಿ ವರ್ಷ ನಾವು ವಜ್ರಾಭರಣ ಅಥವಾ ಆ್ಯಂಟಿಕ್ ಹೀಗೆ ಬೇರೆ ಬೇರೆ ವಿವಿಧ ಬಳೆಗಳ ಸ್ಟಾಕ್ಗಳನ್ನು ನಾವು ಜಾಸ್ತಿ ಮಾಡಿ ಗ್ರಾಹಕರನ್ನ ಕರೆದು ಒಂದು ವಾರ ಹತ್ತು ದಿನ ಇಂಥ ಈವೆಂಟ್ ಮಾಡ್ತೇವೆ. ಈ ಸಂದರ್ಭದಲ್ಲಿ ಏನಾಗಿರುತ್ತೆ ಹೇಳಿದ್ರೆ, ನಾರ್ಮಲ್ ಏನಿರುತ್ತೆ ಅದರ ಡಬಲ್ ಸ್ಟಾಕ್ ಇರುತ್ತೆ. ಉದಾಹರಣೆಗೆ ಇವತ್ತು ನಾವು ಬಳೆ ಮತ್ತು ಆ್ಯಂಟಿಕ್ ಆ್ಯಂಟಿಕ್ ಬಗ್ಗೆ ಮಾತಾಡೋದಾದರೆ ಆ್ಯಂಟಿಕ್ಕನ್ನು ಟೆಂಪಲ್ ಜ್ಯುವೆಲ್ರಿ ಅಂತ ಹೇಳ್ತೇವೆ. ಒಂಥರ ಬೇರೆ ಥರ ಫಿನಿಶ್ ಇರುತ್ತೆ, ಅಪರೂಪ ಇರುತ್ತೆ. ಬಹುಶಃ ಇಲ್ಲಿ ಹೆಂಗಸರಿಗೆ ಗೊತ್ತಿರುತ್ತೆ, ಏನಂದರೆ ಯಾವುದಾದ್ರೂ ಒಂದು ಮದುವೆಗೆ ಹೋಗುವಾಗ ಒಂದು ಆಭರಣ ಹಾಕ್ಕೊಂಡು ಹೋಗಿರ್ತೀರ, ನೆಕ್ಸ್ಟ್ ಟೈಮ್ ಅದೇ ಹಾಕ್ಕೊಂಡು ಹೋದಾಗ ಇದು ಆ ದಿವಸ ಹಾಕಿದ್ದಂತ ಹೇಳ್ತೀರಲ್ಲ, ಹಾಗೆ ಈ ಹೊಸತನದ ಹಿನ್ನೆಲೆಯಲ್ಲಿ ಈ ಆ್ಯಂಟಿಕ್ ಆಭರಣಗಳಿರುತ್ತೆ. ಫಿನಿಶಿಂಗ್ ಸಹ ಒಳ್ಳೆ ಬೇರೆ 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 ಥರದ ಫಿನಿಶಿಂಗ್ ಇರುತ್ತೆ. ಬಳೆಗಳ ಬಗ್ಗೆ ಹೇಳೋದಾದರೆ ನಾನು ತಮಿಳುನಾಡಿಂದ ವಿಶೇಷ ಬಳೆಗಳು ಬರುತ್ತೆ, ಬೆಂಗಾಲಿಂದ ಬರುತ್ತೆ, ಕಲ್ಕತ್ತಾ ಕಡೆಯಿಂದ, ನಾರ್ತ್ ಇಂಡಿಯಾದು ಬರುತ್ತೆ. ಜೊತೆಗೆ ಹೇಳೋದಾದ್ರೆ ಬಳೆಗಳನ್ನೇ ಒಂದು ಹೆಚ್ಚಿನ ಸ್ಟಾಕಲ್ಲಿ ಬೇರೆ ಬೇರೆ ಗ್ರಾಮಲ್ಲಿ ಇರುತ್ತೆ, ಎಂಟು ಗ್ರಾಮಿಂದ. ಹಾಗೆಯೇ ಇತ್ತೀಚೆಗೆ ನಾವೊಂದು ನಿತ್ಯ ಸಿರೀಸ್ ಅಂತ ಮಾಡಿದ್ವಿ. ನಿತ್ಯ ಸಿರೀಸ್ ಹೇಳಿದರೆ ಚಿನ್ನ ಏಯ್ಟೀನ್ ಕ್ಯಾರೆಟ್ ಇರುತ್ತೆ, ಫಿನಿಶಿಂಗ್ ನಿಮಗೆ ನಮ್ಮ ಟ್ವೆಂಟಿ ಫೋರ್ ಟ್ವೆಂಟಿ ಟೂ ಕ್ಯಾರೆಟ್ನಷ್ಟೇ ಫಿನಿಶ್ ಇರುತ್ತೆ, ನೈನ್ ಒನ್ ಸಿಕ್ಸೇ ಫಿನಿಶ್ ಇರುತ್ತೆ, ಬಟ್ ನಮಗೆ ಬೆಲೆ ಕಡಿಮೆ ಇರುತ್ತೆ ಮತ್ತು ನಿತ್ಯ ಹಾಕ್ಕೊಳ್ಬೋದು, ಗಟ್ಟಿ ಇರುತ್ತೆ. ನಿಮಗೀಗ ಚಿನ್ನಕ್ಕೆ ಎಂಟು ಸಾವಿರ ರೂಪಾಯಿ ಆಯಿತು ಅಂತ ಹೇಳಿದ್ರೆ ಈ ಏಯ್ಟೀನ್ ಕ್ಯಾರೆಟಿಗೆ ಕಡಿಮೆ ಇರುತ್ತೆ. ನಿತ್ಯ ಸೀರೀಸ್ ಅಂತ ಒಂದು ನಾವು ಲಾಂಚ್ ಮಾಡಿದ್ದೇವೆ, ಅದು ಒಂದು ಈ ಸಂದರ್ಭದ ವಿಶೇಷ.
ಈ ವೇಳೆ ಮುಳಿಯ ಜ್ಯುವೆಲ್ಲರ್ಸ್ ಮಾರ್ಕೆಟಿಂಗ್ ಶಾಖಾ ಪ್ರಬಂಧಕ ವೇಣು ಶರ್ಮಾ, ಮಾರ್ಕೆಟಿಂಗ್ ಮ್ಯಾನೇಜರ್ ಸಂಜೀವ, ಉಪ ಶಾಖಾ ಪ್ರಬಂಧಕ ಚಂದ್ರಶೇಖರ್ ಮತ್ತಿತರರು ಹಾಜರಿದ್ದರು.